ರಾಜ್ಯಸಭೆ ಚುನಾವಣೆ ಅನ್ನೋದು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅದೆಷ್ಟು ಅಪಾಯದಲ್ಲಿದೆ ಅನ್ನೋದನ್ನ ಮತ್ತೊಮ್ಮೆ ಜಗಜ್ಜಾಹೀರು ಮಾಡಿದೆ. ಉತ್ತರ ಪ್ರದೇಶ ಹಾಗೂ ಹಿಮಾಚಲ ಪ್ರದೇಶದಲ್ಲಿ ನಡೆದಿರುವಂತಹ ವಿದ್ಯಮಾನಗಳು ಇಡೀ ದೇಶ ಚಿಂತೆಗೆ ಬೀಳುವಂತಹ ಬೆಳವಣಿಗೆ. ಆದರೆ ಅಬ್ಬರದ ಪ್ರಚಾರದ ನಡುವೆ ಮಡಿಲ ಮೀಡಿಯಾಗಳಲ್ಲಿ ಇದೆಲ್ಲ ಚರ್ಚೆ ಆಗೋದೇ ಇಲ್ಲ. ಆದರೂ ಈ ಪ್ರಜಾಪ್ರಭುತ್ವದ ಕತ್ತು ಹಿಸುಕುವಂಥ ಕೆಲಸವನ್ನ ಅವು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಬಣ್ಣಿಸಿ ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ತಮ್ಮ ಕೊಡುಗೆಯನ್ನ ನೀಡುತ್ತವೆ. ಒಂದು ರಾಜ್ಯದ ಶಾಸಕರನ್ನ ಇನ್ನೊಂದು ರಾಜ್ಯದ ಪೊಲೀಸರು ಹಾಗೂ CRPF ಯೋಧರು ಬಂದು ಎತ್ತಿಕೊಂಡು ಹೋಗೋದು, ಅವರನ್ನ ಅಲ್ಲಿ ಅಡಗಿಸಿ ಇಡೋದು, ಮುಖ್ಯಮಂತ್ರಿಯೇ ನಮ್ಮ ಶಾಸಕರನ್ನ ಅಪಹರಿಸಲಾಗಿದೆ ಅಂತ ಅಳಲನ್ನ ತೋಡ್ಕೊಳ್ಳೋದು, ಇವೆಲ್ಲ ಮದರ್ ಆಫ್ ಡೆಮಾಕ್ರಸಿಯಲ್ಲಿ ನಡೆಯುವಂಥ ವಿದ್ಯಮಾನಗಳ. ಆದರೆ ಇವೆಲ್ಲ ನಿನ್ನೆ ಹಿಮಾಚಲದಲ್ಲಿ ನಡೆದಿದೆ. ಹೀಗೆಲ್ಲ ನಡೀತಾ ಇರುವಾಗಲೇ ಕರ್ನಾಟಕದಲ್ಲಿ ನಡೆದಂಥ ರಾಜ್ಯಸಭೆ ಚುನಾವಣೆಯಲ್ಲಿ ವಿರೋಧಿಗಳ ಬಲೆಗೆ ಎಲ್ಲೂ ಸಿಲುಕದೆ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ. ಬೇರೆ ರಾಜ್ಯಗಳಲ್ಲಿ ಇತರ ಪಕ್ಷಗಳ ಶಾಸಕರನ್ನ ಸೆಳೆದು ಗೆದ್ದಂತೆ ಕರ್ನಾಟಕದಲ್ಲಿ ಬಿಜೆಪಿ ಗೆಲ್ಲೋದಿಕ್ಕೆ, ಕಾಂಗ್ರೆಸ್ ಪಾಲಿನ ಸೀಟನ್ನ ಕಸಿಯೋದಿಕ್ಕೆ ಬಿಜೆಪಿಗೆ ಸಾಧ್ಯ ಆಗಲಿಲ್ಲ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಭಾರಿ ಮುಖಭಂಗ ಆಗಿದೆ. ಅದಕ್ಕಿಂತಲೂ ಹೆಚ್ಚಾಗಿ ಈ ಎರಡೂ ಪಕ್ಷದೊಳಗಿನ ಒಡಕು ಮತ್ತು ಬಿಜೆಪಿಯವರು ಜೆಡಿಎಸ್ಗೆ ಸರಿಯಾಗಿಯೇ ಕೈಕಟ್ಟಿರೋದು ಬಯಲಾಗಿದೆ. ಹಾಗಾದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಲೋಕಸಭೆ ಚುನಾವಣೆಗೂ ಮೊದಲೇನೆ ಬಯಲಾದಾಗಿದೆ. ಅಗತ್ಯ ಸಂಖ್ಯಾಬಲದ ಕೊರತೆಯ ಹೊರತಾಗಿಯೂ ಐದನೇ ಅಭ್ಯರ್ಥಿಯನ್ನ ನಿಲ್ಲಿಸುವಾಗ ಆ ಎರಡೂ ಪಕ್ಷಗಳ ಉದ್ದೇಶ ಏನಿತ್ತು ಮತ್ತದು ಅವುಗಳಿಗೆ ಹೇಗೆ ಕೈಕೊಟ್ಟಿದೆ? ಚುನಾವಣೆಯನ್ನ ಗೆಲ್ಲುವಾಗೆಲ್ಲ ಅಡ್ಡದಾರಿಯ ಬಗ್ಗೆನೇ ಯೋಚಿಸುವಂತಹ ಬಿಜೆಪಿಯ ಈ ಕುತಂತ್ರಕ್ಕೆ ಮತ್ತು ಅದಕ್ಕೆ ಸಾಥ್ ನೀಡಿರುವಂತಹ ಜೆಡಿಎಸ್ಗೆ ಇದೊಂದು ಪಾಠವಾಗಿದೆಯಾ? ಯಾಕೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ತಂತ್ರಗಾರಿಕೆ ಕಾಂಗ್ರೆಸ್ ಎದುರು ನಡೀದೇ ಹೋಯಿತು ಮತ್ತಿದು ಹೇಗೆ ಅವೆರಡು ಪಕ್ಷಗಳಿಗೆ ಮುಂದಿನ ದಿನಗಳಲ್ಲಿ ಒಳಗೊಳಗೆ ಹೊಡೆತ ಕೊಡಬಹುದು? ಕರ್ನಾಟಕದಿಂದ ರಾಜ್ಯಸಭೆಗೆ ಒಟ್ಟು 4 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಕಾಂಗ್ರೆಸ್ 3 ಸ್ಥಾನಗಳಿಗಾಗಿ, ಬಿಜೆಪಿ 1 ಸ್ಥಾನಕ್ಕಾಗಿ ಕಣದಲ್ಲಿದ್ವು. ಆದರೆ ಕಡೇ ಗಳಿಗೆಯಲ್ಲಿ ಬಿಜೆಪಿ ಜೆಡಿಎಸ್ ಐದನೇ ಅಭ್ಯರ್ಥಿಯನ್ನ ನಿಲ್ಲಿಸುವ ಮೂಲಕ ಕಾಂಗ್ರೆಸ್ ಪಾಲಿಗೆ ಆತಂಕವನ್ನು ಸೃಷ್ಟಿ ಮಾಡಿದ್ವು. ಅಗತ್ಯ ಸಂಖ್ಯಾಬಲ ಅವುಗಳ ಬಳಿ ಇಲ್ಲದೇ ಇರುವಾಗಲೂ ಕೂಡ ಇಂತಹದೊಂದು ಆಟಕ್ಕಿಳಿಯೋ ಮೂಲಕ ಕಾಂಗ್ರೆಸ್ನ ಒಂದು ಸ್ಥಾನವನ್ನ ಕಸಿಯುವಂಥ ತಂತ್ರಗಾರಿಕೆಗೆ ಅಥವಾ ಕುತಂತ್ರಗಾರಿಕೆಗೆ ಅವು ಮುಂದಾದ ಹಾಗಿತ್ತು. ಆದರೆ ಕುತಂತ್ರ ಫಲಿಸಲಿಲ್ಲ. ಕಾಂಗ್ರೆಸ್ ತನ್ನ 3 ಸ್ಥಾನಗಳನ್ನ ಗೆದ್ದುಕೊಂಡಿದೆ. ಕಾಂಗ್ರೆಸ್ನ ಅಜಯ್ ಮಾಕನ್, ಸೈಯದ್ ನಾಸಿರ್ ಹುಸೇನ್ ಹಾಗೂ GC Chandrashekhar ಗೆದ್ದಿದ್ದಾರೆ. ಬಿಜೆಪಿ ಅಭ್ಯರ್ಥಿ ನಾರಾಯಣ್ ಸಾಬ್ ಭಾಂಡ್ಗೆಗೂ ಗೆಲುವಾಗಿದೆ. ಆದರೆ ಬಿಜೆಪಿ ಮಾತನ್ನ ಕೇಳಿಕೊಂಡು ಮುಗ್ಗರಿಸಿರೋದು ಜೆಡಿಎಸ್.
ಅದರ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ ಬಿಜೆಪಿಯಿಂದ ಬರಬೇಕಾಗಿದ್ದಂಥ ಮತಗಳು ಪೂರ್ತಿಯಾಗಿ ಬಾರದೆ ಹೋದದ್ದು ಮಾತ್ರ ಕೇಸರಿ ಶಾಲನ್ನು ಹಾಕೊಂಡು ಜೈ ಶ್ರೀರಾಮ್ ಕೂಗಲು ಅಭ್ಯಾಸ ಮಾಡ್ಕೊಂಡಿರುವಂತಹ ಕುಮಾರಸ್ವಾಮಿ ಅವರಿಗೆ ಮಾತ್ರ ದೊಡ್ಡ ಮುಖಭಂಗ ಆಗಿದೆ. ಕಾಂಗ್ರೆಸ್ನ ಎಲ್ಲಾ ಶಾಸಕರು ಪಕ್ಷದ ಅಭ್ಯರ್ಥಿಗಳ ಪರ ಮತ ಚಲಾಯಿಸಿದ್ದಾರೆ. ಪಕ್ಷೇತರರಾದಂತಹ ದರ್ಶನ್ ಪುಟ್ಟಣ್ಣಯ್ಯ, ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿಗೌಡ ಮತ್ತು ಕರ್ನಾಟಕ ರಾಜ್ಯ ಪ್ರಗತಿಪರ ಪಕ್ಷದ ಜಿ ಜನಾರ್ದನ್ ರೆಡ್ಡಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಬೆಂಬಲಿಸಿದ್ದಾರೆ. ಕಾಂಗ್ರೆಸ್ಗೆ ಏಟ್ ಕೊಡಬೇಕು ಅಂತ ತಂತ್ರ ಹೆಣೆದಿದ್ದಂತಹ ಬಿಜೆಪಿಗೇನೆ ಏಟ್ ಬಿದ್ದಿರೋದು ಇಲ್ಲಿನ ವಿಪರ್ಯಾಸ. ಬಿಜೆಪಿ SP Somashekar ಪಕ್ಷದ ವಿಪ್ ಅನ್ನ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ್ದಾರೆ. ಬಿಜೆಪಿಯ ಮತ್ತೊಬ್ಬ ಶಾಸಕ ಶಿವರಾಮ್ ಹೆಬ್ಬಾರ್ ಮತದಾನಕ್ಕೆ ಗೈರಾಗಿದ್ರು. ಹೀಗೆ ಬಿಜೆಪಿ ಹೊಂದಿದ್ದಂಥ 66 ಸದಸ್ಯ ಬಲದಲ್ಲಿ 2 ಮತಗಳು ಇಲ್ಲವಾಗಿದ್ವು. ಇನ್ನು 19 ಸದಸ್ಯರನ್ನ ಮಾತ್ರ ಹೊಂದಿದ್ದಂಥ ಜೆಡಿಎಸ್ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬಾರದಿತ್ತು. ಆದ್ರೆ ಬಿಜೆಪಿ ಜೊತೆ ಸೇರಿ ಕುತ್ಸಿತ ಆಲೋಚನೆಯನ್ನ ಮಾಡಿದಂಥ ಜೆಡಿಎಸ್ 5ನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಒಬ್ಬ ಅಭ್ಯರ್ಥಿ ಗೆಲ್ಲೋದಕ್ಕೆ ಕನಿಷ್ಠ 45 ಮತಗಳನ್ನ ಪಡೀಲೇಬೇಕು. ಹೀಗಿರುವಾಗ ಬಿಜೆಪಿ ತನ್ನ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸಿದ ಬಳಿಕ ಆದ್ರೆ ಇಬ್ಬರು ಶಾಸಕರು ಕೈಕೊಟ್ಟ ಹಿನ್ನೆಲೆಯಲ್ಲಿ ಅದರ ಬಳಿ ಉಳಿದಿದ್ದು 19 ಮತಗಳು ಮಾತ್ರ. ಜೆಡಿಎಸ್ ಬಳಿ ಇದ್ದಿದ್ದು 19 ಮತಗಳು. ಈ ಲೆಕ್ಕದಲ್ಲಿ 5ನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿಗೆ 38 ಮತಗಳಾದ್ರೂ ಬೀಳ್ಬೇಕಾಗಿತ್ತು. ಆದ್ರೆ ಅವ್ರು ಪಡೆದಿದ್ದು 36 ಮತಗಳನ್ನ ಮಾತ್ರ. ಅಂದ್ರೆ ಬಿಜೆಪಿಯಿಂದ ಬರಬೇಕಾಗಿದ್ದಂಥ ಮತಗಳು ಕೂಡ ಪೂರ್ತಿಯಾಗಿ ಅವರಿಗೆ ಬಾರದೆ ಹೋದ್ವು. ಆತ್ಮಸಾಕ್ಷಿಯ ಮತಗಳು ಬರ್ಲಿವೆ ಅಂತೆಲ್ಲ ಜೆಡಿಎಸ್ ನಾಯಕರು ಹೇಳ್ಕೊಂಡಿದ್ರು. ಕಡೆಗೆ ಅವ್ರದೇ ದೋಸ್ತಿ ಪಕ್ಷದೇ ಪೂರ್ತಿ ಓಟ್ಗಳು ಬರದೇ ಹೋದ್ವು. ಡಿಕೆ ಶಿವಕುಮಾರ್ ಇದೇ ಕಾರಣಕ್ಕೆ ಲೇವಡಿ ಮಾಡಿದ್ದಾರೆ. ಬಿಜೆಪಿ ಅವರು ತಮ್ಮ ಅಭ್ಯರ್ಥಿಯ ಗೆಲುವಿಗೆ ಬೇಕಾದಂಥ 45 ಮತಗಳನ್ನ ಇಟ್ಕೊಂಡು ಉಳಿದಂಥ ಮತಗಳನ್ನ ಜೆಡಿಎಸ್ ಪಕ್ಷಕ್ಕೆ ನೀಡಬಹುದಿತ್ತು. ಮೈತ್ರಿ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದೇ ಬಿಜೆಪಿ ಬೆಂಬಲದಿಂದ. ಹೀಗಿರುವಾಗ ಬಿಜೆಪಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕಾಗಿತ್ತು. ಆದ್ರೆ ಅದು ಜೆಡಿಎಸ್ ಅನ್ನ ಕೈ ಬಿಟ್ಟಿದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈ ನಡುವೆ HD Kumaraswamy ಅವರು ಗೆಲ್ಲೋದಕ್ಕಿಂತಲೂ ಹೆಚ್ಚಾಗಿ ತಮ್ಮ ಪಕ್ಷದ 19 ಶಾಸಕರ ಒಗ್ಗಟ್ಟನ್ನ ಪ್ರದರ್ಶಿಸೋದಿಕ್ಕೆ ಅಭ್ಯರ್ಥಿಯನ್ನ ನಿಲ್ಲಿಸಿದ್ದೇವೆ ಅಂತ ಸಮರ್ಥಿಸಿಕೊಳ್ಳುವಂತ ಯತ್ನವನ್ನ ಮಾಡಿದ್ರು. ಆದ್ರೆ ತಮ್ಮ ಅಭ್ಯರ್ಥಿಗೆ ಬಿಜೆಪಿಯ ಮತಗಳು ಕೂಡ ಪೂರ್ತಿ ಬಾರದೆ ಹೋದದ್ದು ತಿಳಿದ ಬಳಿಕ ಅವರಿಗೆ ಮೈತ್ರಿ ಒಗ್ಗಟ್ಟಿನ ಬಗ್ಗೆ ಏನ್ ಅನ್ಸಿದೆಯೇನೋ ಗೊತ್ತಿಲ್ಲ. 5ನೇ ಅಭ್ಯರ್ಥಿ ಕಣದಲ್ಲಿದ್ದಂಥ ಹಿನ್ನೆಲೆಯಲ್ಲಿ ತುಂಬಾ ದುಗುಡ ಇದ್ದದ್ದು ಕಾಂಗ್ರೆಸ್ಗೆ. ಯಾಕಂದ್ರೆ ಕಳೆದುಕೊಂಡ್ರೆ ಕಾಂಗ್ರೆಸ್ ಮಾತ್ರನೇ ಕಳೆದುಕೊಳ್ಬೇಕಾದಂಥ ಸ್ಥಿತಿ ಇತ್ತು. ಉಳಿದ ಎರಡು ಪಕ್ಷಗಳಿಗೆ ಅಂಥ ಚಿಂತೆ ಇರಲಿಲ್ಲ. ಬಂದ್ರೆ ಬೋನಸ್ ಅನ್ನುವಂಥ ರೀತಿಯಲ್ಲಿದ್ದಂಥ ಅವು ಕಾಂಗ್ರೆಸ್ನಲ್ಲಿ ಅವಾಂತರ ತರೋದಿಕ್ಕೆ ಅಂತಾನೆ ಕಡೆ ಗಳಿಗೆಯಲ್ಲಿ ಇಂಥದೊಂದು ನಾಟಕವನ್ನು ಮಾಡಿದ್ವು. ಕಾಂಗ್ರೆಸ್ ನಾಯಕರು ತಮ್ಮ ಶಾಸಕರನ್ನ ಬಹಳ ಎಚ್ಚರದಿಂದ ಬಿಜೆಪಿ ಜೆಡಿಎಸ್ ಬೆಲೆಗೆ ಬೀಳದಂತೆ ನೋಡ್ಕೊಳ್ಳುವಂಥ ಸ್ಥಿತಿ ಬಂದೊದಗಿತ್ತು. ಯಾಕಂದ್ರೆ ರಾಜ್ಯಸಭೆ ಚುನಾವಣೆಗಾಗಿ ಇತರ ರಾಜ್ಯಗಳಲ್ಲೂ ಬಿಜೆಪಿ ಪಕ್ಷಾಂತರ ಮಾಡಿಸುವಂಥ ಕುತಂತ್ರದಲ್ಲಿನೇ ತೊಡಗಿತ್ತು ಮತ್ತು ಅಂಥ ಅಡ್ಡದಾರಿಯಲ್ಲೇ ಅದು ಅಲ್ಲೆಲ್ಲ ಗೆದ್ದು ಬಿಟ್ಟಿದೆ. ಹಿಮಾಚಲ ಪ್ರದೇಶದಲ್ಲಿ ನಡೆದಂಥ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಶಾಸಕರನ್ನೇ ಬಿಜೆಪಿ ಬುಟ್ಟಿಗೆ ಹಾಕೊಂಡಿತ್ತು. ಕಾಂಗ್ರೆಸ್ನ 6 ಶಾಸಕರು ಅಡ್ಡ ಮತದಾನ ಮಾಡಿದ್ರಲ್ಲದೆ 3 ಪಕ್ಷೇತರರು ಬಿಜೆಪಿ ಪರವಾಗಿ ಮತ ಹಾಕಿದಂಥ ಪರಿಣಾಮವಾಗಿ ಅಲ್ಲಿನ ಏಕೈಕ ರಾಜ್ಯಸಭಾ ಸ್ಥಾನ ಬಿಜೆಪಿ ಪಾಲಾಗಿದೆ.
ಕಾಂಗ್ರೆಸ್ನ ಅಭಿಷೇಕ್ ಮನು ಸಿಂಘ್ವಿ ವಿರುದ್ಧ ಬಿಜೆಪಿ ಅಭ್ಯರ್ಥಿ ಗೆದ್ದಿರೋದು ಅಲ್ಲಿನ ಆಡಳಿತಾರೂಢ ಕಾಂಗ್ರೆಸ್ಗೆ ಆಘಾತವನ್ನು ತಂದಿದೆ. ಕಾಂಗ್ರೆಸ್ನ 5-6 ಶಾಸಕರನ್ನ ಅಪಹರಿಸಲಾಗಿದೆ ಅಂತ ಕೂಡ ಹಿಮಾಚಲ ಪ್ರದೇಶ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು ಆರೋಪಿಸಿದ್ದಾರೆ. ಆ ಶಾಸಕರನ್ನ ಹರಿಯಾಣ ಪೊಲೀಸರು ಹಾಗೂ ಸಿಆರ್ಪಿಎಫ್ ಯೋಧರು ಕರೆದುಕೊಂಡು ಹೋಗಿ ಹರಿಯಾಣದ ಗೆಸ್ಟ್ ಹೌಸ್ ಒಂದರಲ್ಲಿ ಇಟ್ಟಿದ್ರು. ಈಗ ಅಲ್ಲಿನ ಕಾಂಗ್ರೆಸ್ ಸರ್ಕಾರವೇ ಪತನದ ಅಂಚಿಗೆ ಬಂದು ನಿಂತಿದೆ. ಉತ್ತರ ಪ್ರದೇಶ ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೆದಂತಹ ಚುನಾವಣೆಯಲ್ಲಿ ಆಡಳಿತಾರೂಢ ಬಿಜೆಪಿಗೆ 10 ಸ್ಥಾನಗಳ ಪೈಕಿ 8 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಪ್ರಮುಖ ವಿರೋಧ ಪಕ್ಷ ಎಸ್ಪಿಯ 7 ಶಾಸಕರು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಅಡ್ಡ ಮತದಾನವನ್ನ ಮಾಡಿ ಬಿಜೆಪಿಯನ್ನ ಗೆಲ್ಲಿಸಿದ್ದಾರೆ. 7 ಎಸ್ಪಿ ಶಾಸಕರು ಬಂಡಾಯವೆದ್ದು ಬಿಜೆಪಿ ಅಭ್ಯರ್ಥಿಗಳಿಗೆ ಮತ ಹಾಕಿದ್ರೆ ಇನ್ನೋರ್ವ ಎಸ್ಪಿ ಶಾಸಕ ಮತದಾನಕ್ಕೆ ಗೈರಾಗೋ ಮೂಲಕ ಬಿಜೆಪಿಯ ಗೆಲುವಿಗೆ ನೆರವಾಗಿದ್ದಾರೆ. ಅಲ್ಲದೆ ಬಿಜೆಪಿ, ಜನಸತ್ತಾದಳ, ಲೋಕತಾಂತ್ರಿಕರ ಇಬ್ಬರು ಶಾಸಕರು ಮತ್ತು ಬಿಎಸ್ಪಿಯ ಏಕೈಕ ಎಂಎಲ್ಎ ಬೆಂಬಲವನ್ನು ಕೂಡ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಸಮಾಜವಾದಿ ಪಕ್ಷದ 3 ಅಭ್ಯರ್ಥಿಗಳಲ್ಲಿ ಇಬ್ಬರು ಮಾತ್ರ ಆಯ್ಕೆಯಾಗಿದ್ದಾರೆ. ಹೀಗೆ ರಾಜ್ಯಸಭೆ ಚುನಾವಣೆಯಲ್ಲಿಯೂ ಕೂಡ ಬಿಜೆಪಿ ಪ್ರಜಾತಂತ್ರವನ್ನ ಹತ್ಯೆಗೈಯುವ ತರದ ಆಟವನ್ನೇ ಆಡಿದೆ. ಆದರೆ ಕರ್ನಾಟಕದಲ್ಲಿ ಡಿಕೆ ಶಿವಕುಮಾರ್ ಅವರ ತಂತ್ರಗಾರಿಕೆಯ ಮುಂದೆ ಬಿಜೆಪಿ ಜೆಡಿಎಸ್ ಆಟ ನಡೀಲಿಲ್ಲ. ಎಲ್ಲ ಶಾಸಕರ ಜೊತೆ ಡಿಕೆ ಶಿವಕುಮಾರ್ ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಕಾಂಗ್ರೆಸ್ ಶಾಸಕರನ್ನ ಹೋಟೆಲ್ಗೆ ಶಿಫ್ಟ್ ಮಾಡೋ ಮೂಲಕ ಎಚ್ಚರಿಕೆಯನ್ನು ವಹಿಸಲಾಗಿತ್ತು. ಯಾವ ಶಾಸಕರು ಯಾವ ಅಭ್ಯರ್ಥಿಗೆ ಮತ ಹಾಕಬೇಕು ಅನ್ನೋದನ್ನು ಕೂಡ ನಿರ್ಧರಿಸಿ ತಂಡಗಳನ್ನಾಗಿ ಮಾಡಲಾಗಿತ್ತು ಅನ್ನುವಂಥ ವರದಿಗಳಿವೆ. ಮತದಾನದ ವೇಳೆ ಆಗುವಂತಹ ಗೊಂದಲ ತಪ್ಪಿಸೋದಿಕ್ಕೆ ಹೋಟೆಲ್ನಲ್ಲಿ ಅಣುಕು ಮತದಾನವನ್ನ ನಡೆಸಿ ಎಲ್ಲರನ್ನ ತರಬೇತುಗೊಳಿಸಲಾಗಿತ್ತು. ಇದೆಲ್ಲದರ ನಂತರ ಸ್ವತಃ ಡಿಕೆ ಶಿವಕುಮಾರ್ ಅವರೇ ಬೂತ್ ಏಜೆಂಟ್ ಆಗಿ ಮತಗಟ್ಟೆಯಲ್ಲಿ ಕುಳಿತಿದ್ರು. ಪಕ್ಷೇತರ ಶಾಸಕರಿಂದ ಹಾಗೂ ಜನಾರ್ದನ್ ರೆಡ್ಡಿ ಅವರಿಂದ ಕಾಂಗ್ರೆಸ್ಗೆ ಮತ ಹಾಕಿಸುವಲ್ಲಿಯೂ ಕೂಡ ಅವರು ಯಶಸ್ವಿಯಾದರು. ಪ್ರತಿಪಕ್ಷಗಳು ಕಾಂಗ್ರೆಸ್ನ ಕೆಲವು ಶಾಸಕರಿಗೆ ದೊಡ್ಡ ಮೊತ್ತದ ಆಫರ್ ಅನ್ನು ನೀಡಿದ್ರು. ಅದನ್ನ ತಿರಸ್ಕರಿಸಿ ಎಲ್ಲ ಶಾಸಕರು ಪಕ್ಷದೊಡನೆ ದೃಢವಾಗಿ ನಿಂತಿರೋದಕ್ಕೆ ಶಾಸಕರೆಲ್ಲರಿಗೂ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಶಾಸಕರನ್ನ ಬುಟ್ಟಿಗೆ ಹಾಕೊಳ್ಬೇಕು ಅಂತ ಬಿಜೆಪಿ ತಂತ್ರವನ್ನ ಮಾಡ್ತಾ ಇದ್ರೆ ಅದರ ಶಾಸಕರೇ ಕಾಂಗ್ರೆಸ್ ಬುಟ್ಟಿಗೆ ಬಂದು ಬಿದ್ದಿದ್ರು. ಅಕಸ್ಮಾತ್ ಕಾಂಗ್ರೆಸ್ ಪಾಳ್ಯದಲ್ಲಿ ಸಣ್ಣ ಎಡವಟ್ಟು ನಡೆದಿದ್ರು ಕೂಡ ಎಲ್ಲವೂ ಅಯೋಮಯವಾಗ್ಬಿಡ್ತಾ ಇತ್ತು. ಬಿಜೆಪಿ ಜೆಡಿಎಸ್ ಅದನ್ನ ಲೋಕಸಭೆ ಚುನಾವಣೆಗೆ ಮತ್ತೊಂದು ರೀತಿಯಲ್ಲಿ ಅಸ್ತ್ರವಾಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಅಡ್ಡ ಹಾದಿಯಲ್ಲಿ ಹೊರಟವರಿಗೆ ಅವರ ಕಡೆಯವರಿಂದಲೇ ಅಡ್ಡ ಮತದಾನದ ಏಟು ಬಿದ್ದಿದೆ. ಲೋಕಸಭೆ ಚುನಾವಣೆ ಎದುರಿಗಿರುವಾಗ ಕಾಂಗ್ರೆಸ್ ಪಾಲಿಗೆ ಇದೊಂದು ಮಹತ್ವದ ತಿರುವು. ಕಾಂಗ್ರೆಸ್ ವಿರುದ್ಧ ಸೇಡಿನ ರಾಜಕಾರಣ ಮಾಡೋದಿಕ್ಕೆ ಅಂತಾನೆ ಒಗ್ಗಟ್ಟಾಗಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಒಳಗೊಳಗೆ ಬಿರುಕು ಮೂಡಿದ್ರು ಕೂಡ ಏನು ಅಚ್ಚರಿ ಇಲ್ಲ. ಈಗಾಗಲೇ ಸೀಟ್ ಹಂಚಿಕೆ ವಿಚಾರದಲ್ಲಿ ಹಠ ಪಟ್ಟು ಶುರು ಮಾಡಿರುವಂತಹ ಆ ಎರಡೂ ಪಕ್ಷಗಳ ನಡುವೆ ಈ ಫಲಿತಾಂಶದಿಂದಾಗಿ ಏನಾಗಲಿದೆ ಅನ್ನೋದು ನಿಜಕ್ಕೂ ಕುತೂಹಲವನ್ನ ಕೆರಳಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.